ನೀ ಫಸ್ಟ್ ಇಯರ್ಗೂ ಇದೇ ಬಟ್ಟೆ ತಗೊಂಡಿದ್ಯಲ್ಲ, ನೀ ಸೆಕೆಂಡ್ ಇಯರ್ಗೂ ಇದೇ ಬಟ್ಟೆ ತಗೊಂಡಿದ್ಯಲ್ಲ, ಥರ್ಡ್ ಇಯರ್ಗೂ ಇದೆಲ್ಲ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel Sangali's Entertainment channel ಒಳಗೆ ಹೋಗೋಣ, daily vlog, shorts, remake song ಎಲ್ಲ ನೋಡೋಣ. ಈ ಮನೆ ಮಗಳಿಗೆ ನೀವು ಸಪೋರ್ಟ್ ಮಾಡಿ ಮತ್ತೆ ಮುಂದಕ್ಕೆ ತಗೊಂಡೋಗಿ. ಮತ್ತೆ ಇವತ್ತಿನ ದಿನ ಒಳಗೆ ನಾ ಏನೇನು ಮಾಡ್ತೀನೆಲ್ಲ ನೋಡಕ್ಕೆ ರೆಡಿ ಇದ್ದೀರಲ್ಲ ನೀವು? ನೀನು ಟೈಮ್ ಆಯ್ತಾ ಕಾಲೇಜ್ದ ನೋಡೋ ಮಟ್ಟ ಅಂತಂದು. ನೀ ಫಸ್ಟ್ ಇಯರ್ಗೂ ಇದೇ ಬಟ್ಟೆ ತಗೊಂಡಿದ್ಯಲ್ಲ, ನೀ ಸೆಕೆಂಡ್ ಇಯರ್ಗೂ ಇದೇ ಬಟ್ಟೆ ತಗೊಂಡಿದ್ಯಲ್ಲ, ಥರ್ಡ್ ಇಯರ್ಗೂ ಇದೆಲ್ಲ, ಫಿಫ್ತ್ವರೆಗೂ ಇದೇ ಮಾಡಕ್ಕಿದೀನ? ಹಾಂ, ನಾ ಏನು ಮಾಡಲಿ ಹೇಳಿ ಈಗ? ನಾನು ಅಪ್ಪಾಜಿಗೆ ಬದಲಾಗ್ರಿ ಬದಲಾಗ್ರಿ ಅಂತ ನಾ ಬೈತಾ ಇದ್ದೀನಿ. ಮನೆಯವರಿಗೆ ಗಂಡಗ ದಿನಾಲೂ ಸುಧಾರಣೆ ಮಾಡ್ತಾ ಇದ್ದೀನಿ. ನಮ್ಮ ಮನೆಯೊಳಗೆ ನನ್ನ ಕಣ್ಣು ಮುಂದನ ಇಷ್ಟೊಂದು ಘೋರ ಅನ್ಯಾಯ ಅಂದ್ರೆ ನಾ ಏನು ಮಾಡಲಿ? ತ್ರೀ ಇಯರ್ಸ್ ಫಸ್ಟ್ ಇಯರಿಗೆ ತೊಗೊಂಡಿದ್ದ ಬಟ್ಟೆ, ಸೆಕ್ ಫಸ್ಟ್ ಇಯರ್ ಆತು, ಸೆಕೆಂಡ್ ಇಯರ್ ಆತ, ಥರ್ಡ್ ಇಯರ್ಗೂ ಇದೇ ಬಟ್ಟೆ.
ಬ್ಯಾರೆ ಹೊಸಾದು ಅದಾವ, ಇದು ಒಂದ್ ಹಳಿದೈತಿ.
ಮತ್ತು ಆಮೇಲೆ ತೋರಿಸ್ತೇನೆ ಯಾವ್ಯಾವ ಹಳಿವದಾವ ಎಲ್ಲ ತೋರಿಸ್ತೇನೆ ನೀನು. ಟೈಮ್ ಎಂಟೂವರೆ ಆಯಿತು. ಗುಬ್ಬಿನೂ ಕಾಲೇಜಿಗೆ ರೆಡಿ ಆಗಿದ್ದಾಳೆ. ಬೆಳಿಗ್ಗೆ ಬೆಳಿಗ್ಗೆ ಬೈದೆ ಅವಳಿಗೆ. ಏನು ಮಾಡೋಕ್ಕಾಗಲ್ಲ, ತಾಯಿ ಅದೇನಂದಮೇಲೆ ಬೈಬೇಕಾಗ್ತದ, ಪ್ರೀತಿಯಿಂದ ಹೇಳಬೇಕಾಗ್ತದ, ಪ್ರೀತಿನೂ ಮಾಡಬೇಕಾಗ್ತದ. ಬಟ್ಟೆ ತಂದಿಟ್ಟಿದ್ದೀನಿ, ಪಟ್ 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 ಮಡ್ಚ್ಕೊತೀನಿ, ನಾನು ನನ್ನ ಕೆಲಸಗಳು ಮಾಡ್ಕೋತೀನಿ. ಭಾಳ ವಜನ ಆಗೈತೆ.
ಹ್ಮ್ ಸಾಮಾನೆಲ್ಲ ಕೊಡೋದು ತಗೊಂಡ್ ಹೊಂಟಾನ.
ಛೀ ಛೀ ಛೀ. ಶಾಮವಿ ಹೋಗ್ತಾ ಇದ್ದಾಳ್ರಿ.
ಮತ್ತೆ ಮೇಡಮ್ ಯಾವ್ಯಾವ ಸಿಗ್ತಾವ?
ಯಾರು ಸಿಗೋದಿಲ್ಲ. ಇಲ್ಲಿ ನೋಡಿ ಪಾಪ ಅಜ್ಜಿ ಎಷ್ಟು ವಯಸ್ಸಾಗಿದ್ದು ಕೆಲ್ಸಕ್ಕೆ ಹೊಂಟೈತ್ ನಾವು. ಹಿಂಗೆ ಬೆಳಗ್ಗೆ ಬೆಳಗ್ಗೆ ಎಲ್ಲ ಎದ್ದ ಕೂಡಲೇ ಅವ್ರು ಹೋಗ್ಬಿಡ್ತಾರೆ. ಹಿಂಗೆ ಒಬ್ರು ಒಬ್ಬರು ಅಲ್ಲಿ ಫಿಕ್ಸ್ ಇರ್ತಾವಲ್ಲ, ಆ ಟೈಮ್ದಾಗ ಅವ್ರು ಹೋಗ್ಬಿಡ್ತಾರೆ. ಅಪ್ಪ ನಾನು ರೆಡಿ ಆದ. ಕಾಣಿಸತೈತಿ. ಎಷ್ಟು ಬೇಗ ಟೈಮ್ ಒಂಬತ್ತುವರೆ ಆಯಿತು. ನನಗೆ ರೊಟ್ಟಿ ಮಾಡೋದಿದೆ ಈಗ. ಇವತ್ತು ನಮ್ಮ ಮನೆ ಒಳಗೆ ನಾನು ಚೌಳಿಕಾಯಿ ಪಲ್ಯ ಮಾಡಿದ್ದೀನಿ. ಇಲ್ಲಿ ನೋಡಿ ಚೌಳಿಕಾಯಿ ಪಲ್ಯ ಅದ. ಮತ್ತು ಇದ್ರ ಅಪ್ಪು ಸಲುವಾಗಿ ಸ್ವಲ್ಪ ಬಿಸಿ ಬಿಸಿ ಚಪಾತಿ ತುಪ್ಪ, ಅವನ್ಗೆ ಚಪಾತಿಗೆ ರೊಟ್ಟಿಗೆ ತುಪ್ಪ ಹಚ್ಕೊಡೋಣ ಅಂತ ಇದ್ದೀನಿ. ಬೇಡ ಬೇಡ ಅಂತ ನಾ ಕೇಳೋದನ್ನೇ ಇಲ್ಲ. ಸಮ್ಮು ಅಂತೂ ತಿನ್ನವಳ ಅಲ್ಲ ಅವಳು. ಆಮೇಲೆ ಚಿನ್ನುಗ್ ಒಂದ್ ಚೂರು ಚೂರು ಹಚ್ಕೊಡೋದು. ಹಿಡಿಯೋದ ನಾ ಪಟ್ ಪಟ್ ರೊಟ್ಟಿ ಮಾಡ್ಕೋತೀನಿ ಈಗ. ಹ್ಮ್ ಕೋಗಿಲೆ ಕುಹೂ ಕುಹೂ ಕೂಗಾಕ್ ಬಂದಿದ್ಯಾ? ಹ್ಮ್ ಶುಭೋದಯ ಹೇಳ್ತಾ ಇದೀಯಾ? ಯಾವ ಥರ ಕೂಗ್ತಾ ಇದೆ ಕೋಗಿಲೆ ನೋಡಿದ್ರ? ನೋಡಿ ಎಷ್ಟು ಚಂದ ಕೂಗ್ತಾ ಇದೆ. ಮಾವಿನ ಮರ ಇದೆ ಇಲ್ಲಿ, ಮಾವಿನ ಕರೆ ಮಾವಿನ ಮರದ ಹತ್ರ ನಿಂತ್ಕೊಂಡು ಆ ಕೋಗಿಲೆ ಆವಾಜ್ ಕೇಳುವ ಆ ಖುಷಿನ ಬೇರೆ ಇರ್ತದಲ್ಲ. ನನ್ನ ಖುಷಿ ಇಲ್ಲದ ನೋಡಿ. ಮತ್ತೆ ಚಿನ್ನುಗ ಚುಳಿಕಾಯಿ ಪಲ್ಯ ಅಂದ್ರೆ ಭಾಳ ಇಷ್ಟ, ಅದಕ್ಕೆ ಚುಳಿಕಾಯಿ ಚುಳಿಕಾಯಿ ಪಲ್ಯ ಕೊಟ್ಟಿದ್ದೀನಿ. ಮತ್ತು ಗಜ್ರಿ ಸೌತೆಕಾಯಿ ಇದೆ, ಮತ್ತು ಬಿಸಿ ಬಿಸಿ ರೊಟ್ಟಿ, ಅದ್ರ ಜೊತೆ ತುಪ್ಪ ಕಾಯಿಸಿದ್ದೀನಲ್ಲ, ಬಿಸಿ ತುಪ್ಪ ಕೊಟ್ಟಿದ್ದೀನಿ. ಒಂದು ಸ್ವಲ್ಪ ತಿಂಡಿ ಮಾಡಲಿ. ಮತ್ತು ಮಧ್ಯಾಹ್ನ ಚಟ್ನಿ, ಶೇಂಗಾ ಚಟ್ನಿ, ಹುರುಳಿ ಚಟ್ನಿ ಅದು ಕೊಡೋಣ. ರೊಟ್ಟಿ ಮಾಡೋದಿದೆ. ನನಗೂ ಇಲ್ಲಿ ಪ್ಲೇಟ್ ಮಾಡಿಟ್ಟಿದ್ದೀನಿ, ನನಗೂ ಹಸಿವು ಆಗೈತಿ. ಆದರೂ ಇದಿಷ್ಟು ರೊಟ್ಟಿ ಮುಗಿಸ್ಕೊಂಡೆ ನಾನು ತಿನ್ನಬೇಕು. ಮತ್ತು ಕೆಲಸದವರು ಬರೋರಿದಾರೆ ನಮ್ಮ ಮನೆಗೆ, ಇನ್ನೂ ಅವ್ರ ಕೆಲಸ ನಡೆದದ, ಅವರು ಬರ್ತಾರೆ. ಅವ್ರು ಬರೋಕ್ಕಿಂತ ಮೊದಲೇ ನಾನು ಪಟ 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 ರೊಟ್ಟಿ ಮಾಡ್ಕೋತೀನಿ, ತಿಂಡಿನೂ ಮಾಡ್ಕೋತೀನಿ, ಮತ್ತು ನನ್ನ ಕೆಲಸಗಳು ಮಾಡ್ಕೋತಾ ಇರ್ತೀನಿ ಹಾಗೆ. ನನ್ನ ಮನೆ, ನನ್ನ ಮಕ್ಕಳು, ನನ್ನ ಸಂಸಾರ, ನನ್ನ ಚಿನ್ನು, ಇದೆಲ್ಲ ನನ್ನ ಜವಾಬ್ದಾರಿಗಳು. ನನ್ನ ಖುಷಿ ಇಲ್ಲಿದೆ ನೋಡಿ. ರೊಟ್ಟಿ ನೋಡಿ ಇಲ್ಲಿ. ಚಿನ್ನು ಆಗಿಲ್ಲ ಇನ್ನೂ, ಬರಿಲ್ಲ, ಬಿಸಿ ರೊಟ್ಟಿ ಅದ ಪಟ್ನ. ದೇವ್ರ ಪೂಜೆ ಮಾಡ್ತಾ ಇದ್ದಾರೆ ಚಿನ್ನು. ದೇವ್ರಿಗೆ ನಮಸ್ತೆ ಮಾಡಿ ಬಂದ ಅವ್ರ ಕೆಲಸ ಶುರು ಆಗ್ತದ. ಟ್ಯಾಬ್ಲೆಟ್ ತೊಗೊಂಡಿದ್ದೀರಾ ಈಗ? ಊಟ ಮಾಡಿ ತಿಂಡಿ ಮಾಡಿ ಈಗ ನಿಮ್ಮ ಚೌಳಿಕಾಯಿ ಪಲ್ಯ ರೊಟ್ಟಿ ಬಿಸಿ, ಅದ್ರ ತುಪ್ಪ ಅದ ಮೈ ಮೇಲೆ ಚೆಲ್ಕೊಂಡಿರಿ. ಮತ್ತೆ ಅದ್ರ ರೊಟ್ಟಿ ಒಳಗೆ ಬಿಸಿ ರೊಟ್ಟಿ ಮೇಲೆ ತುಪ್ಪ ಹಾಕಿದ್ದೀನಿ, ಕೆಳಗೆ ಚೆಲ್ಲಿರಿ. ಮತ್ತು ಬಟ್ಟೆ ಮೇಲೆ ಮೊದಲ ಪ್ಯಾಂಟ್ ಭಾರಿ ಹಾಕೊಂಡಿರಿ. ನೋಡಿದ್ರ ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋದ್ರು, ನಾನು ನನ್ನ ಕೆಲಸ ಮಾಡ್ತೀನಿ ಈಗ. ನನಗೂ ವಿಡಿಯೋ ಎಡಿಟಿಂಗ್ ಮಾಡೋದವ, ಶಾರ್ಟ್ಸ್ದೆಲ್ಲ ರೆಡಿ ಮಾಡ್ಕೋದು, ಏನು ನಿಮ್ಮ ಸಲುವಾಗಿ ಕಾಮಿಡಿ ಬಿಡೋದಂತ ಹೇಳಿ ವಿಚಾರ ಮಾಡ್ತಾ ಇದ್ದೀನಿ. ಮತ್ತು ನನಗೂ ಹಸಿವು ಆಗೈತಿ, ನನಗೂ ಹೊಟ್ಟೆ ಅದ. ಬಿಸಿ ಬಿಸಿ ರೊಟ್ಟಿ ಮಾಡಿದ್ದೀನಿ, ಚೌಳಿಕಾಯಿ ಪಲ್ಯ, ರೊಟ್ಟಿ, ಶೇಂಗಾ ಚಟ್ನಿ, ಗುರು ಚಟ್ನಿ ಹೊಡಿತೀನಿ ಈಗ. ನೀವು ತಿಂಡಿ ಮಾಡಿದ್ರೇನಿಲ್ಲ, ಟೈಮ್ ಟೈಮ್ ತಿಂಡಿ ಮಾಡಿ ಆರೋಗ್ಯವಾಗಿರ್ರಿ. ಯಾಕಂತಂದರೆ ಆರೋಗ್ಯ ಚೆನ್ನಾಗಿತ್ತಂದ್ರೆ ನಾವು ಚೆನ್ನಾಗಿರ್ತೀವಿ. ಚಾಯ್ ಕೊಡೋಣ ಅವ್ರಿಗೆ.
ಬಂದಿದ್ದಾರೆ ಕೆಲ್ಸಕ್ಕೆ ಪಾಪ. ಹೆಚ್ಚಾಗ್ಯಾ कुठे गेले ಕೃಷ್ಣ? ನಂತರ ಇವತ್ತೆಲ್ಲ ಕಲ್ಲುಗಳು ತೆಗಿತಾ ಇದ್ದಾರೆ. घालायचं नाही नाही, आता काय नाही, अजिबात थांबत नाही आता.
इकडे थांबत नाही ना इकडे.
आता मेन थांबतेला हे जागा बघा.
एवढं.
हां, तिथं थांबालय पाणी
पप्पा कुठे रे?
आणि इथं पण थांबालय. ಅವ್ರಿಗೆ ಸ್ವಲ್ಪ ಕೂಲ್ ಡ್ರಿಂಕ್ ತರಿಸಿದ್ದೀನಿ, ಕೂಲ್ ಡ್ರಿಂಕ್ಸ್ ಕೊಡೋಣ. ಬಾಬು ಎಲ್ಲಿ ಹೋದ್ರಿ ಎಲ್ಲರೂ? आणला हे घे ज्यूस घ्या. ते बाबूला पाठवून दिलं, तो आणला. घ्या हळूहळू. आणला सगळं बरोबर झालं.
झालं बाबा.
हं, बरं झालं घ्या, नाहीतर ह्यांचं वाट बघ. त्यांना पण तिथं द्या कृष्णा त्यांनी ते.
राजू आहे काय आत?
कोण? होय होय, इथं आहेत की, त्यांना इथंच देऊ आतमध्ये.
राजू. हा दे.
तुमचं झालंय काम?
बघा.
ಹಿಂಗೆ ಲೇಟು ಮಾಡಿಬಿಡ್ತಾರೆ ಯಾವಾಗ ಬೇಕಾದಾಗ. ಬರೀ ಲಡ್ಡು ಟು ಮಾತು ತಿನ್ಕೋತ ಕೊಡ್ರಾಕಿ ಊಟ ಮಾಡಲ್ಲ.
ನೀರು ತಿಂತ ನಾ ತಿನ್ನೋದು.
ಇಟಂಗಿ ಕಮ್ಮಿ ಬಿತ್ತು, ಮತ್ತು ಹೋಗಿ ಇಟಂಗಿ ತೊಗೊಂಬಂದರು. ಮತ್ತೆಲ್ಲ ಕೆಲಸ ಮಾಡ್ಬೇಕು. ಊಟಕ್ಕೆ ಕೂತೀನಿ ನೀನ ತೊಗೊಂಡೆ. ನಾ ಅವ್ರಿಗೆ ಅದು ಇದು ಕೊಡ, ಅಲ್ಲಿ ಹಿಂದೆಲ್ಲ ಸಿಮೆಂಟ್ ಹಾಕತ್ತಾರಲ್ಲ, ನೋಡಕ್ಕೆ ಹೋಗಿದ್ದೆ. ಆಯಿತು, ಊಟ ಮಾಡಿ ಹೊಟ್ಟೆ ತುಂಬ. ಅಪ್ಪನೂ ಅಲ್ಲೇ ಹಾಸ್ಟೆಲ್ದಾಗ ಇದು ಕ್ಯಾಂಟೀನ್ ಅಲ್ಲೇ ತಿಂದಂತ. ಮತ್ತು ಒಂದು ಕಾಲೇಜ್ ಐತಂತಲ್ಲ. ಈಗ ಮಧ್ಯಾಹ್ನ ಹಾಲು ಕಾಸ್ತಾ ಇದ್ದೀನಿ ನೋಡಿ. ಚಿನ್ನು ಇನ್ನೂ ಊಟಕ್ಕೆ ಬಂದಿಲ್ಲ. ಟೈಮ್ ಆಗೈತಿ, ಮೂರಾಗ ಬಂದದ. ಜೋಕಾಲಿ.
ಅದು ಉದ್ದನ್ನು.
ಚಹಾ ಮಾಡಕ್ಕಿಟ್ಟಿದ್ದೀನಿ ಈಗ. ಮತ್ತೆ ಎಲ್ಲರೂ ಚಹಾ ಕುಡ್ ಟೈಮ್ ಆಗ್ಲಿಕ್ಕೆ ಬಂತು, ಐದು ಗಂಟೆ ಆಗ್ಲಿಕ್ಕೆ ಬಂದದ ನೋಡಿ. झालं केलं असं झालं काय? हम्म, बरोबर झालं की चौक बॉक्स ಆಗಿಲ್ಲ ರೀ. ಹಾಂ ಹಾಂ, ಬಸಾಲಿದ್ದ ಈ ಟೈಮ್ ಕೊಡು ಬಂತ ಅದಕ್ಕೆ ಹಾಕಿದ್ರ ನೋಡಿ ಇದೆಲ್ಲ ಇದೆಲ್ಲ ಅಂಬಿ काय सगळं वेगळंच झालंय. ಚಾಯ್ ಮಾಡಿದ್ದೀನಿ, ಚಾಯ್ ಕೊಟ್ಟಿದ್ದೀನಿ ಅವರಿಗೆ. ಮತ್ತೆ ಎಕ್ಸ್ಟ್ರಾನು ವಾಟಿ ಒಳಗೆ ಚಾಯ್ ಹಾಕಿ ಕೊಟ್ಟಿದ್ದೀನಿ. ಮತ್ತು ಖಾರಿನೂ ಕೊಟ್ಟಿದ್ದೀನಿ, ಸ್ವಲ್ಪ ತಿನ್ಲಿ ಪಾಪ. ಎಷ್ಟು ದಿನ ಮಾಡ್ತಾರ. ಆಯ್ತು, ಇವತ್ತು ಲಾಸ್ಟ್ ಅವ್ರ ಕೆಲಸ, ಅವ್ರ ಮನೆಗೆ ಅವ್ರು ಹೊರಡ್ತಾರೆ. ಚಹಾ ಕೊಡೋನು. कुठे गेले सगळे? ए ಚಹಾ ಕುಡಿಯಕ.
ಇಲ್ಲಿ ನೋಡಿ, ಎಷ್ಟೊಂದು ಬಟ್ರ್ ತಂದಿಟ್ಟಾರ ಚಿನ್ನು. ಯಾರು ಖಾಲಿ ಮಾಡವ್ರು ಹೇಳಿ? ಇದು ಎಷ್ಟು ಹೇಳಿದ್ರು ಕೇಳಲ್ಲ. ಸ್ವಲ್ಪ ಸ್ವಲ್ಪ ತೊಗೊಂಬರ್ತಾ ಇರಿ ಅಂದ್ರೆ ಇಷ್ಟೊಂದು ತೊಗೊಂಬರ್ತಾರೆ. ನಾನು ಚಹಾ ತೊಗೊಂಡು ಕೂತಿದ್ದೀನಿ, ಒಂದೆರಡು ಬಟ್ರ್ ಆದ್ರೂ ತಿನ್ನೋಣ ಅಂತ. ಮಾಡಿಟ್ಟಿದ್ದೀರಾ ಎಲ್ಲ? ಆ ರೀ, ಅದೆಲ್ಲ ಮುಚ್ಚಿದ್ರಿ? ಹಾ, ತೇಜ್ ತೇಜ್ ಹೋಯ್.
पैशांचा.
ಅವರು ಸ್ವಲ್ಪ ಗೇಟಿಗೆಲ್ಲ ಕಲರ್ ಮಾಡ್ತಾ ಇದ್ದಾರಲ್ಲ, ಅವರು ಬಂದಿದ್ದಾರಲ್ಲ ರಾತ್ರಿ ಪಾಪ ಇನ್ನೊಂದು ತಾಸು ಕೆಲಸ ಮಾಡ್ತಾರಂತ. ಟೈಮ್ ಈಗ ಸೆವೆನ್ ತರ್ಟಿ ಆಗಾಗ ಬಂದದ. ಮತ್ತು ಸ್ವಲ್ಪ ಚಾಯ್ ಕೊಡೋಣ ಅಂತ ಅವ್ರಿಗೆ, ಚಹಾ ಕುಡೀಲಿ, ಏನು ತಿಂಡಿ ಬೇಡ ಅಂತಂದರು. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಷ್ಟೊಂದು ಕೆಲಸ ಆಯ್ತಪ್ಪ ಇವತ್ತು, ಏನು ಹೇಳೋದನೇ ಇಲ್ಲ. ಎಲ್ಲ ಕೆಲಸ ಮುಗಿಸ್ಕೊಂಡೆ ಮತ್ತು ನಿಮಗೆ ವಿಡಿಯೋನೂ ಬಿಟ್ಟಿದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ತದೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತು ಪ್ರೀತಿಯಿಂದಿರಿ, ಖುಷಿಯಿಂದಿರಿ, ಪ್ರೀತಿಯಿಂದಿರಿ, ಖುಷಿಯಿಂದಿರಿ. ಯಾರ ಜೊತೆ ಇರ್ತಾರಲ್ಲ ಅವ್ರ ಜೊತೆ ಜಗಳ ಅಂತೂ ಮಾಡಬೇಡಿ. ಈ ಕ್ಷಣ ನಿಮ್ದದ, ಎಂಜಾಯ್ ಮಾಡಿರಿ.